ವರಾಹಿ ಜುವೆಲ್ಲರ್ಸ್ ಮಾಲೀಕರಿಗೆ ಕೋಟಿ ಕೋಟಿ ವಂಚನೆಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿ ಐಶ್ವರ್ಯ ಗೌಡ ಅಲಿಯಾಸ್ ನವ್ಯಶ್ರೀಗೆ ನೋಟಿಸ್ ಜಾರಿ ಮಾಡಲಾಗಿತ್ತು. ಜ್ಯುವೆಲರಿ ಮಾಲೀಕರಾಗಿದ್ದಂಥ ವನಿತಾ ಐತಾಳ್ ದೂರಿನ ಸಂಬಂಧ ಐಶ್ವರ್ಯ ಗೌಡಗೆ ನೋಟಿಸ್ ಜಾರಿಯಾಗಿತ್ತು. ನೋಟಿಸ್ ನೀಡಿದಂಥ ಹಿನ್ನೆಲೆ ವಿಚಾರಣೆಗೆ ಹಾಜರಾಗುವಂತೆ ಚಂದ್ರ ಲೇಔಟ್ ಪೊಲೀಸರು ಸೂಚನೆಯನ್ನು ಕೊಟ್ಟಿದ್ದರು. 9.82 ಕೋಟಿ ಮೌಲ್ಯದ ಚಿನ್ನವನ್ನು ಪಡೆದು ವಂಚಿಸಿರುವಂಥ ಆರೋಪ ಇದೆ. ಜೊತೆಗೆ dk suresh ಅವರ ತಂಗಿ ಅಂತ ಹೇಳಿಕೊಂಡು ವಂಚನೆ ಮಾಡಿದ್ದಾರೆ ಅಂತ ವನಿತಾ ಐತಾಳ್ ಆರೋಪ ಮಾಡಿದ್ರು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ದಾಖಲಾಗಿದೆ. ಈ ಪ್ರಕರಣ ನಾನಾ ರೀತಿಯ ವ್ಯಾಪ್ತಿಗೆ, ಆಯಾಮಕ್ಕೆ ತೆಗೆದುಕೊಳ್ತಾ ಇದೆ. ವನಿತಾ ಐತಾಳ್ ಹೇಳುವಂತೆ ಐಶ್ವರ್ಯ ಗೌಡ ಚಿನ್ನ ತೆಗೆದುಕೊಂಡಿದ್ದಾರೆ, ಹಣ ಕೊಟ್ಟಿಲ್ಲ ಅಂತ ಹೇಳಿ. ಆದರೆ ಅವರಿಬ್ಬರು ಕೂಡ ಸ್ನೇಹಿತರಾಗಿದ್ದರು, ಅನೇಕ ವರ್ಷಗಳಿಂದ ಪರಿಚಿತರಾಗಿದ್ದರು. ಅವರಿಬ್ಬರು ಒಟ್ಟಿಗೆ ವ್ಯವಹಾರವನ್ನು ಕೂಡ ಮಾಡ್ತಾಯಿದ್ರು. ವರಾಹಿ ಜ್ಯುವೆಲ್ಲರ್ಸ್ನ ಮಾಲೀಕತ್ವದಲ್ಲಿ ಪಾಲುದಾರಿಕೆಯನ್ನು ಕೂಡ ಹೊಂದಿದ್ರು. ಆದರೆ ಅನಂತರದಲ್ಲಿ ಅವರ ಮಧ್ಯೆ ಕಾಣಿಸಿಕೊಂಡಂಥ ಬಿರುಕು ಇಷ್ಟು ದೊಡ್ಡ ಹಂತಕ್ಕೆ ಬಂದು ತಲುಪಿದೆ. ವನಿತಾ ಐತಾಳ್ ದೂರು ಕೊಟ್ಟಿದ್ದಾರೆ ಐಶ್ವರ್ಯ ಗೌಡ ಅವರ ವಿರುದ್ಧ. ಇದೀಗ ಐಶ್ವರ್ಯ ಗೌಡ ಅವರು ಕೂಡ ಕಾನೂನು ಸಮರಕ್ಕೆ ಮುಂದಾಗಿದ್ದಾರೆ. ಇಬ್ಬರೂ ಕೂಡ ಕಾನೂನಿನ ಹೋರಾಟದಲ್ಲಿ ಮುಂದುವರಿತಾ ಇದ್ದಾರೆ. ಕ್ರಮ ಯಾರ ಮೇಲಾಗುತ್ತೆ, ಏನು ಎತ್ತ ಅಂತ ಸದ್ಯಕ್ಕೆ ನೋಡಬೇಕಾಗಿದೆ. ಸದ್ಯಕ್ಕೆ ಐಶ್ವರ್ಯ ಗೌಡ ವಿರುದ್ಧ ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆಗೆ ಹಾಜರಾಗಲಿಕ್ಕೆ ನೋಟಿಸ್ ಜಾರಿ ಮಾಡಲಾಗಿದೆ.
ನಿಮ್ಮೊಂದು ಆಡಿಯೋ ವೈರಲ್ ಆಗ್ತಾ ಇದೆ. ಸೊ ನೀವು ಅದಕ್ಕೆ ಸಂಬಂಧಪಟ್ಟಂಗೆ
ಐಶ್ವರ್ಯ ಗೌಡ ವಿರುದ್ಧ ಪ್ರಕರಣ ದಾಖಲಾಗಿದೆ. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಉತ್ತರ ವಿಭಾಗದ DCP Saidulla Adavath ಅವರನ್ನ ಭೇಟಿಯಾಗಿದ್ದಾರೆ ಐಶ್ವರ್ಯ ಗೌಡ. ಆದರೆ DCP ಭೇಟಿಯ ಬಗ್ಗೆ ಯಾವುದೇ ರೀತಿಯ ವಿವರಣೆಯನ್ನಾಗಲಿ ಮಾಹಿತಿಯನ್ನಾಗಲಿ ಹಂಚಿಕೊಂಡಿಲ್ಲ. ವನಿತಾ ಬಳಿ ಮಾತನಾಡಿರುವಂಥ ಆಡಿಯೋ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಆಡಿಯೋ ವಿಚಾರ ಇದೆಯಲ್ಲ, ಬಹಳ ವೈರಲ್ ಆಗಿದೆ. ಧರ್ಮ ಅವರು dk suresh ಅವರ ಧ್ವನಿಯನ್ನ ಮಿಮಿಕ್ರಿ ಮಾಡಿ ಅದನ್ನು ಅನುಕರಿಸಿ ಅದೇ ರೀತಿಯಲ್ಲಿ ಮಾತನಾಡಿದ್ದಾರೆ ವನಿತಾ ಜೊತೆಗೆ ಎನ್ನುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಖುದ್ದು ಐಶ್ವರ್ಯ ಗೌಡ ಇಲ್ಲಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ಇದು ದೂರು ಕೊಟ್ಟ ವಿಷಯ ತಿಳಿದಾಗ ಮಾತನಾಡಿದ್ದೆ, ಅದನ್ನು ತಡವಾಗಿ ವೈರಲ್ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ನಾನು ತಕ್ಕ ಉತ್ತರ ಕೊಡ್ತೇನೆ. ಅದರಲ್ಲಿ ನಾನೇ ಮಾತನಾಡಿರೋದು, ಹಣ ಕೊಡಬೇಕು, ಕುಳಿತು ಮಾತನಾಡೋಣ ಅಂತ ಹೇಳಿದ್ದೆ, ಆದರೆ ಅಷ್ಟರಲ್ಲಿ ದೂರು ಕೊಟ್ಟಿದ್ದಾರೆ ಅಂತ ಐಶ್ವರ್ಯ ಗೌಡ ಹೇಳಿದ್ದಾರೆ.
ಸಂಜೆ ಈ ಆಡಿಯೋ ವೈರಲ್ ಆಗಿದೆ. ಇದ್ರ ಬಗ್ಗೆ ನಾನು ಏನು ಹೇಳಕ್ ಇಷ್ಟಪಡ್ತೀನಿ ಅಂದರೆ, ಮೊನ್ನೆ ಬೆಳಿಗ್ಗೆ ನನಗೆ, ಅಂದರೆ ಇದು ಕಂಪ್ಲೇಂಟ್ ಆಗಿದ್ದು ನೆಕ್ಸ್ಟ್ ಡೇಗೆ ಮೀಡಿಯಾದಲ್ಲಿ ಫಸ್ಟ್ ಬಂದಿದ ತಕ್ಷಣ ನನಗೆ ಇನ್ಫಾರ್ಮ್ ಬಂದಿದ ತಕ್ಷಣನೇ ನಾನು ಆಕೆ ಕಾಲ್ ಮಾಡಿದೆ. ಯಾಕಂದರೆ ನನ್ನ ಜೊತೆ ಚೆನ್ನಾಗೇ ಇದ್ರು. ಇವಾಗ ಇವು ಒಂದು ವಾರದಿಂದನೂ ಅವ್ರು ನನಗೆ ಕಾಲ್ ಮಾಡಿದ್ದಾರೆ, ನನ್ನ ಜೊತೆ ಚೆನ್ನಾಗೇ ಮಾತಾಡ್ತಾ ಇದ್ರು. ಸಡನ್ನಾಗಿ ಏನಿದು ನೀನು ಮೀಡಿಯಾಗೆ ಹೋಗಿ ಕೂತಿದ್ಯಾ, ಮೀಡಿಯಾದಲ್ಲಿ ಏನಿದು ಬರ್ತಾ ಇದೆ ಅಂತಂದ್ರೆ ನನಗೂ ಸ್ವಲ್ಪ ಶಾಕ್ ಆಯಿತು. ಆ ತಕ್ಷಣ ನಾನು ಆಕೆ ಕಾಲ್ ಮಾಡಿದೆ, ಏನಿದು ನೀನು ನನ್ನ ಜೊತೆ ಚೆನ್ನಾಗೇ ಇದ್ದೆ, ಯಾಕೆ ಇದೆಲ್ಲ ಮಾಡ್ತಿದ್ಯಾ ಏನು ಅಂತ ನಾನು ರಿಕ್ವೆಸ್ಟ್ ಮಾಡಿರೋದು ಹೌದು, ನಾನು ಆ ರೀತಿ ಮಾತಾಡಿರೋದು ಹೌದು. ಆಗ ಆಕೆ ಏನು ನೀನು ನನ್ಗೆ 10 ಕೋಟಿ ಕೊಡ್ಬೇಕು ಹೇಳು, ಕೊಡ್ಬೇಕು ಹೇಳು ಅಂತ ನನಗೆ ಫೋರ್ಸ್ಫುಲಿ ಅವರು ಕೇಳ್ತಾ ಇದ್ರು. ಅದೇನಿದೆ ನಾವು ಕುತ್ಕೊಂಡು ಮಾತಾಡ್ಕೊಳ್ಳೋಣಮ್ಮ, ಯಾಕೆ ಈ ಥರ ಮಾಡ್ತಿದ್ಯಾ, ಈಗ ನನ್ನ ಮರ್ಯಾದೆ ತೆಗ್ದು ನಿನ್ಗೆ ಏನು ಸಿಕ್ಕುತ್ತೆ ಅಂತ ನಾನು ಆ ರೀತಿ ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೀನಿ. ರಿಕ್ವೆಸ್ಟ್ ಮಾಡಿರೋದು ಹೌದು. ಇಲ್ಲ ನಾನು ಕೊಡಲೇಬೇಕು ನಿನ್ಗೆ 10 ಕೋಟಿ, ನಾನು ಕೊಡ್ತೀನಿ ಬಾ ಅಂತ ಆ ಥರ ಏನೂ ಕರೆದಿಲ್ಲ. ನಿನ್ಗೆ ಎಷ್ಟು ಬೇಕೋ ಕೊಡ್ತೀನಿ, ಏನು ಬೇಕೋ ಕೊಡ್ತೀನಿ, ಬಾ ಕುತ್ಕೊಂಡು ಮಾತಾಡೋಣ ಫಸ್ಟು, ಏನಿದೆ ಸುಮ್ಮನೆ ಯಾಕೆ ಮೀಡಿಯಾಗೆಲ್ಲ ಹೋಗಿ ನನ್ನ ಮರ್ಯಾದೆ ತೆಗಿತಾ ಇದೆಯಾ, ಯಾಕೆ ಇದೆಲ್ಲ ಮಾಡ್ತಿದ್ಯಾ, ನನ್ನ ಜೊತೆ ಚೆನ್ನಾಗಿದ್ದು ಯಾಕೆ ಇಷ್ಟೆಲ್ಲ ಮಾಡ್ತಿದ್ಯಾ ಅಂತ ನಾನು ರಿಕ್ವೆಸ್ಟ್ ಮಾಡಿರೋದು ಹೌದು. ಅದು ನಿನ್ನೆ ಸಂಜೆ ಈ ಆಡಿಯೋ ವೈರಲ್ ಆಗಿದೆ. ಇದ್ರ ಬಗ್ಗೆ ನಾನು ಏನು ಹೇಳಕ್ ಇಷ್ಟಪಡ್ತೀನಿ ಅಂದರೆ, ಮೊನ್ನೆ ಬೆಳಿಗ್ಗೆ ನನಗೆ, ಅಂದರೆ ಇದು ಕಂಪ್ಲೇಂಟ್ ಆಗಿದ್ದು ನೆಕ್ಸ್ಟ್ ಡೇಗೆ ಮೀಡಿಯಾದಲ್ಲಿ ಫಸ್ಟ್ ಬಂದಿದ ತಕ್ಷಣ ನನಗೆ ಇನ್ಫಾರ್ಮ್ ಬಂದಿದ ತಕ್ಷಣನೇ ನಾನು ಆಕೆ ಕಾಲ್ ಮಾಡಿದೆ. ಯಾಕಂದರೆ ನನ್ನ ಜೊತೆ ಚೆನ್ನಾಗೇ ಇದ್ರು. ಇವಾಗ ಇವು ಒಂದು ವಾರದಿಂದನೂ ಅವ್ರು ನನಗೆ ಕಾಲ್ ಮಾಡಿದ್ದಾರೆ, ನನ್ನ ಜೊತೆ ಚೆನ್ನಾಗೇ ಮಾತಾಡ್ತಾ ಇದ್ರು. ಸಡನ್ನಾಗಿ ಏನಿದು ನೀನು ಮೀಡಿಯಾಗೆ ಹೋಗಿ ಕೂತಿದ್ಯಾ, ಮೀಡಿಯಾದಲ್ಲಿ ಏನಿದು ಬರ್ತಾ ಇದೆ ಅಂತಂದ್ರೆ ನನಗೂ ಸ್ವಲ್ಪ ಶಾಕ್ ಆಯಿತು. ಆ ತಕ್ಷಣ ನಾನು ಆಕೆ ಕಾಲ್ ಮಾಡಿದೆ, ಏನಿದು ನೀನು ನನ್ನ ಜೊತೆ ಚೆನ್ನಾಗೇ ಇದ್ದೆ, ಯಾಕೆ ಇದೆಲ್ಲ ಮಾಡ್ತಿದ್ಯಾ ಏನು ಅಂತ ನಾನು ರಿಕ್ವೆಸ್ಟ್ ಮಾಡಿರೋದು ಹೌದು, ನಾನು ಆ ರೀತಿ ಮಾತಾಡಿರೋದು ಹೌದು. ಆಗ ಆಕೆ ಏನು ನೀನು ನನ್ಗೆ 10 ಕೋಟಿ ಕೊಡ್ಬೇಕು ಹೇಳು, ಕೊಡ್ಬೇಕು ಹೇಳು ಅಂತ ನನಗೆ ಫೋರ್ಸ್ಫುಲಿ ಅವರು ಕೇಳ್ತಾ ಇದ್ರು. ಅದೇನಿದೆ ನಾವು ಕುತ್ಕೊಂಡು ಮಾತಾಡ್ಕೊಳ್ಳೋಣಮ್ಮ, ಯಾಕೆ ಈ ಥರ ಮಾಡ್ತಿದ್ಯಾ, ಈಗ ನನ್ನ ಮರ್ಯಾದೆ ತೆಗ್ದು ನಿನ್ಗೆ ಏನು ಸಿಕ್ಕುತ್ತೆ ಅಂತ ನಾನು ಆ ರೀತಿ ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೀನಿ. ರಿಕ್ವೆಸ್ಟ್ ಮಾಡಿರೋದು ಹೌದು. ಇಲ್ಲ ನಾನು ಕೊಡಲೇಬೇಕು ನಿನ್ಗೆ 10 ಕೋಟಿ, ನಾನು ಕೊಡ್ತೀನಿ ಬಾ ಅಂತ ಆ ಥರ ಏನೂ ಕರೆದಿಲ್ಲ. ನಿನ್ಗೆ ಎಷ್ಟು ಬೇಕೋ ಕೊಡ್.